CCN ನ್ಯೂಸ್ಗೆ ಸ್ವಾಗತ. ನಾನು ನರೇಂದ್ರ ಪಾಟೀಲ್. ಇಂದಿನ ಮುಖ್ಯಾಂಶಗಳು.
ಪತ್ನಿ ಮೇಲೆ ವಿನಾಕಾರಣ ಸಂಶಯ, ಪತ್ನಿಯ ಭೀಕರ ಕೊಲೆ, ಆರೋಪಿ ಬಂಧನ. ಕುಡುಗೋಲಿನಿಂದ ಕತ್ತು ಕೊಯ್ದು ಬರ್ಬರ ಹತ್ಯೆಗೈದ ಪತಿ. ಕಮಲನಗರ ತಾಲೂಕಿನ ಭೋಪಾಲ್ಗಢ ಗ್ರಾಮದಲ್ಲಿ ಘಟನೆ. ನಿರ್ಮಲಾ 35 ವಯಸ್ಸು, ಕೊಲೆಯಾದ ದುರ್ದೈವಿ ಪತ್ನಿ. ಅಶೋಕ್ ಶೆಟ್ಕಾರ್ ಪತ್ನಿಯನ್ನೇ ಹತ್ಯೆಗೈದ ಆರೋಪಿ. ಕಳೆದ 18-20 ವರ್ಷಗಳ ಹಿಂದೆ ಮದುವೆಯಾಗಿದ್ದ ಮೃತ ನಿರ್ಮಲಾ ಮತ್ತು ಆರೋಪಿ ಅಶೋಕ್. 4 ವರ್ಷಗಳಿಂದ ಪತ್ನಿಯ ಮೇಲೆ ಪತಿ ಅಶೋಕ್ ವಿನಾಕಾರಣ ಸಂಶಯ. ನಿತ್ಯ ಹೆಂಡತಿಯ ಜೊತೆ ಜಗಳ ಮಾಡುತ್ತಿದ್ದ ಆರೋಪಿ ಅಶೋಕ್. ಗಂಡನ ಕಿರಿಕಿರಿಗೆ ಬೇಸತ್ತು ಬೆಳಕೋಣಿ ಗ್ರಾಮದ ತವರು ಮನೆ ಸೇರಿದ ಮೃತ ನಿರ್ಮಲಾ. 4-5 ದಿನಗಳ ಹಿಂದೆಯಷ್ಟೇ ಮಕ್ಕಳ ಸಲುವಾಗಿ ತವರು ಮನೆಯಿಂದ ಗಂಡನ ಮನೆಗೆ ಬಂದಿದ್ದ ನಿರ್ಮಲಾ. ನಿನ್ನೆ ಪುನಃ ಗಂಡ ಹೆಂಡತಿ ಮಧ್ಯೆ ಜಗಳ. ಬೆಳಗ್ಗೆ ಸ್ನಾನಗೃಹದಿಂದ ಹೊರಬರುತ್ತಿದ್ದಂತೆ ಕುಡುಗೋಲಿನಿಂದ ಕತ್ತು ಕೊಯ್ದು ಕೊಲೆ. ಮೃತಳ ಕುಟುಂಬಸ್ಥರಿಂದ ಆರೋಪಿ ಅಶೋಕ್ ಹಾಗೂ ಆತನ ಕುಟುಂಬಸ್ಥರ ವಿರುದ್ಧ ದೂರು. ಕಮಲನಗರ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ನಡೆದ ಘಟನೆ. ಬ್ರಿಮ್ಸ್ ಆಸ್ಪತ್ರೆಯ ಶವಾಗಾರಕ್ಕೆ ಎಸ್ಪಿ ಪ್ರದೀಪ್ ಗುಂಟಿ ಭೇಟಿ ಪರಿಶೀಲನೆ.
ಎಷ್ಟು ವಯಸ್ಸು?
35.
ಈ ಕೈಯಲ್ಲಿ ಏನಾದರೂ ಸಿಕ್ಕಿದೆ? ಕೈಯಲ್ಲಿ ಏನಾದರೂ ಕೈಯಲ್ಲಿ ಇರುವುದು ಅಲ್ಲ, ಕೈಯಲ್ಲಿ ಕೈಯಲ್ಲಿ. ಎಲ್ಲ ಇಲ್ಲೇ ಮುಂಚೆ ಮಿಸ್ ಆಗ್ತದೆ.
ಬೆನ್ನಲ್ಲಿ. ಬೆನ್ನಲ್ಲಿ, ಬೆನ್ನಲ್ಲಿ.
ಕೆಳಗಡೆ ಏನಿಲ್ಲ. ಸ್ವಲ್ಪ ಹೊರಗಡೆ ಬರ್ತಾರೆ.